ರಾಜ್ಯದಲ್ಲಿ ಕಳೆದ ಮೂರು ತಿಂಗಳಲ್ಲಿ ವಕ್ಫ್ ಆಸ್ತಿ ವಿವಾದ ದೊಡ್ಡದಾಗಿ ಸದ್ದು ಮಾಡಿತು. ವಿಜಯಪುರದಲ್ಲಿ ರೈತರು ಶುರು ಮಾಡಿದ ಹೋರಾಟ ದೇಶಾದ್ಯಂತ ಸದ್ದು ಮಾಡಿತು. ವಕ್ಫ್ ಆಸ್ತಿ ಕಬಳಿಕೆ ವಿರುದ್ಧ ಬಿಜೆಪಿಯವರು ಎರಡೆರಡು ಹೋರಾಟ ಮಾಡಿದ್ರು, ಈಗಲೂ ಹೋರಾಡ್ತಿದ್ದಾರೆ. ಇದರ ಮಧ್ಯೆನೇ ಎಲ್ಲಾ ವಿವಾದಕ್ಕೂ ತೆರೆ ಎಳೆಯುವ ಪ್ರಯತ್ನವನ್ನ ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ಮಾಡಿದೆ. ಆದರೆ ಬಿಜೆಪಿ ಕ್ಯಾರೆ ಅಂದಿಲ್ಲ.
ನೀವು ಮಾಡಿದ ಕಾನೂನಿಂದ
ರಾಜ್ಯದಲ್ಲಿ ವಕ್ಫ್ ಕೋಲಾಹಲಕ್ಕೆ ತೆರೆ ಎಳೆದ ಸರ್ಕಾರ ವಕ್ಫ್ ನೋಟಿಸ್ ಕೊಡಲ್ಲ ಅಂತ ಸದನದಲ್ಲೇ ಸ್ಪಷ್ಟನೆ. ಹೌದು, ವಕ್ಫ್ ಸಚಿವ zammer ahmed ಖಾನ್ ಹಾಗೂ ಮುಖ್ಯಮಂತ್ರಿ siddaramaiah ನವರೇ ವಕ್ಫ್ ನೋಟಿಸ್ ವಿಷಯದಲ್ಲಿ ವಿಧಾನಸಭೆಯಲ್ಲಿ ಸ್ಪಷ್ಟ ಉತ್ತರ ಕೊಟ್ಟಿದ್ದಾರೆ. ವಕ್ಫ್ ಹೆಸರಲ್ಲಿ ಹೇಗೆ ವಿವಾದ ಶುರುವಾಯಿತು, ಯಾರಿಂದ ಶುರುವಾಯಿತು, ಯಾಕೆ ನೋಟಿಸ್ ಕೊಟ್ಟಿದ್ದು ಅನ್ನೋದಕ್ಕೆಲ್ಲ ವಕ್ಫ್ ಸಚಿವ zammer ahmed ಖಾನ್ ಉತ್ತರ ಕೊಟ್ಟರು. ಜಮೀರ್ ಉತ್ತರ ಕೊಡ್ತಿದ್ದಾಗ ಮಧ್ಯೆ ಮಧ್ಯೆ ಎದ್ದು ಪ್ರಶ್ನೆ ಹಾಕಿದ ವಿಪಕ್ಷ ನಾಯಕ ಆರ್ ಅಶೋಕ್ ಅವರನ್ನ ಖುದ್ದು ಮುಖ್ಯಮಂತ್ರಿಗಳೇ ಎದ್ದು ನಿಂತು ತಣ್ಣಗಾಗಿಸಿದ ಪ್ರಸಂಗವೂ ನಡೆಯಿತು. ವಕ್ಫ್ ವಿವಾದ yatnal ಅವರಿಂದ ಎಂದ ಜಮೀರ್. ಜಮೀರ್ ಮಾತಿಗೆ ವಿಪಕ್ಷ ಸದಸ್ಯರು ಪದೇ ಪದೇ ಎದ್ದು ನಿಂತು ಪ್ರಶ್ನೆ, ಉಪಪ್ರಶ್ನೆ, ಆಕ್ಷೇಪ ಎತ್ತುತ್ತಿದ್ರು. ಆಗ ಜಮೀರ್ಗೆ ಬೆಂಗಾವಲಾಗಿ ನಿಂತಿದ್ದು ಖುದ್ದು ಮುಖ್ಯಮಂತ್ರಿ siddaramaiah.
ಸರ್ಕಾರ ಪರವಾಗಿ ಉತ್ತರ ಕೊಡ್ಲಿ, ಆಮೇಲೆ ಏನ್ ಕ್ಲಾರಿಫಿಕೇಶನ್ ಬೇಕು ನೀವು ಕೇಳಿ, ಅವರು ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ ಅಶೋಕ್ ಅವರು ಲೀಡರ್ ಆಫ್ the opposition, ನೀವು ಅನೇಕ ವರ್ಷಗಳ ಕಾಲ ಮಂತ್ರಿಗಳಾಗಿದ್ರಿ. ಸರ್ಕಾರ ಉತ್ತರ ಕೊಡುವಾಗ ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಉತ್ತರ ಕೊಡಕ್ಕಾಗತ್ತಾ?
ಮಂತ್ರಿಗಳು ಉತ್ತರ ಕೊಡುವಾಗ ನೀವೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ. ನಾನು ಹಂಗೆ ವಿರೋಧ ಪಕ್ಷ ನಾಯಕ ಮಾತಾಡುವಾಗ ಹನ್ನೆರಡು ಜನ ಎದ್ದು ನಿಂತ್ಕೊಂಡು ಮಾತಾಡಕ್ಕೆ ಬಿಡ್ಲಿಲ್ಲ.
ಇಲ್ಲ, ಇನ್ಮೇಲೆ ಮಾತಾಡಕ್ ಕೊಡಲ್ಲ ಬಿಡಿ. ಅಲ್ಲ, ಇನ್ಮೇಲೆ ಮಾತಾಡ್ಬೇಡ್ರಪ್ಪ ಯಾರು. ಇನ್ಮೇಲೆ ಯಾರು ಮಾತಾಡಲ್ಲ.
ಹನ್ನೆರಡು ಜನ
ಇನ್ಮೇಲೆ ಯಾರು ಮಾತಾಡಲ್ಲ.
ಮಾತಾಡಕ್ಕೆ ಬಿಡ್ಲಿಲ್ಲ.
ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ zammer ahmed ಖಾನ್ ರೈತರ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಎಂದು ಉಲ್ಲೇಖ ಮಾಡಿದ್ದರ ಬಗ್ಗೆ ಉತ್ತರ ಕೊಟ್ಟರು. ಜೊತೆಗೆ ರಾಜ್ಯದಲ್ಲಿ ಇನ್ನು ಮುಂದೆ ವಕ್ಫ್ ಆಸ್ತಿಯ ವಿವಾದ ಇರೋದೇ ಇಲ್ಲ ಎಂದು ಸದನಕ್ಕೆ ಭರವಸೆ ನೀಡಿದ್ರು. ನಾವು ನೀವು ಸೇರಿಯೇ ಒತ್ತುವರಿ ತೆಗೆಸೋಣ ಬನ್ನಿ ಎಂದ ಜಮೀರ್, ನಿಮ್ಮಂಗೆ ಮಸೀದಿಯಲ್ಲಿ ಲಿಂಗ ಹುಡುಕಲ್ಲ ಅಂತ ಆಕ್ರೋಶ.
ನಾವು ನೀವು ಎಲ್ಲ ಒಬ್ಬರ್ದಿರ್ಲಿ ಮುಜಾದಿರ್ಲಿ ಎಲ್ಲ ತೆಗಿಬೇಕು ಎನ್ಕ್ರೋಚ್ಮೆಂಟ್. ನಾವೆಲ್ಲ ಸೇರಿ ನಾವು ಯಾರು ರೈತರಿಗೆ ತೊಂದರೆ ಕೊಡ್ಬೇಕಂತೆಲ್ಲ ಯಾವ ದೇವಸ್ಥಾನ ನಾನು ಹೇಳ್ದೆ ಮೊನ್ನೆ ಕೌನ್ಸಿಲಲ್ಲಿ ನಾನು ಹೇಳಿದ್ದೀನಿ, ದೇವಸ್ಥಾನ ವಫ್ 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 ಪ್ರಾಪರ್ಟಿದಲ್ಲೇ ಹಾಗಾದ್ರೆ ದೇವಸ್ಥಾನ ಕಟ್ಟಿದ್ರು ನಾವು ಮುಟ್ಟಕ್ ಹೋಗಲ್ಲ, ನಿಮ್ಮಂಗೆ ನಾವಿಲ್ಲ. ನೀವೆಲ್ಲೋ ಇನ್ನೂರು ವರ್ಷ ಮಸೀದಿ ಕಟ್ಟಿರ್ತೀವಿ, ಅದಲ್ಲಿ ಲಿಂಗ ಇದೆ ಅಂತ ಹುಡ್ಕೋಕ್ ಹೋಗ್ತಿರಲ್ಲ, ಆ ತರ ನಾವು ಮಾಡಲ್ಲ. ವಫ್ ಆಸ್ತಿದಲ್ಲಿ ದೇವಸ್ಥಾನ ಕೊಟ್ಟಿ ಕಟ್ಟಿದ್ರು ನಾವು ಅದಕ್ಕೆ ನಾವು ಮುಟ್ಟಲ್ಲ.
ಶ್ರೀರಂಗಪಟ್ಟಣ ವಿಶ್ವೇಶ್ವರಯ್ಯ ಶಾಲೆಗೆ ನೋಟಿಸ್, ಸರ್ಕಾರಕ್ಕೆ ಅಶೋಕ್ ಫುಲ್ ಕ್ಲಾಸ್.
ಮುಟ್ ಮುಟ್ಟಕ್ ಸಾಧ್ಯನಾ?
ಅಲ್ಲ, ಮುಟ್ಟಲ್ಲ ಮುಟ್ಟಲ್ಲ ಅಂತಿರಲ್ಲ ನೋಡಿ, ಇಲ್ಲಿ ಶ್ರೀರಂಗಪಟ್ಟಣ ತಾಲೂಕು ಲಕ್ಷ್ಮೀ ದೇವಸ್ಥಾನ ವಕ್ಫ್ ಬೋರ್ಡ್ ನೋಟಿಸ್ ಕೊಟ್ಟಿದ್ದೀರಲ್ಲ, ಹೆಂಗ್ ಕೊಟ್ರಿ?
ಹಾ ಹಾ ಇಲ್ಲ, ನಾವು ಮುಟ್ಟಕ್ ಹೋಗಲ್ಲ.
ಒಂದ್ ನಿಮಿಷ, ನೀನ್ ಮುಟ್ಟಲ್ಲ ರೀ, ನೀನು ಮುಟ್ಟಲ್ಲ, ನೀನ್ ಹೇಳ್ಬಿಟ್ರೆ ಮುಟ್ಟಲ್ಲ.
ಅದ್ ನೋಡಿ, ನಾನು ಹೇಳ್ ನಾನು ಏನಂದ್ರೆ ಅಶೋಕ್ ಸರ್, ಅದ್ ಹೇಳ್ತೀನಿ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ.
ಹೆಂಗ್ ನೋಟಿಸ್ ಕೊಟ್ರಿ ನೀವು?
ಅದು ನೋಟಿಸ್ ಕೊಟ್ಟು ನಾವು ಹೇಳಿದ್ದೀವಿ, ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿಲ್ವಾ?
ನಿಮ್ಗೆ ಎಷ್ಟು ಧೈರ್ಯ ನೋಟಿಸ್ ಕೊಡಕ್ಕೆ? ನಾನೂರು ವರ್ಷ ಇತಿಹಾಸ ಇರೋದು, ನಾನೂರು ವರ್ಷ.
ನೋಟಿಸ್ ಕೊಟ್ಟಿದ್ರು ವಿಡ್ರಾ ಮಾಡ್ತೀವಿ ಅಂತ ಹೇಳಿದೀವಿ.
ರೈತರು, ದೇವಸ್ಥಾನ ಯಾವುದನ್ನೂ ಕಿತ್ಕೊಳ್ಳಲ್ಲ, ಕೊಟ್ಟ ನೋಟಿಸ್ಗಳೆಲ್ಲ ವಾಪಸ್ ಎಂದ ಸಿಎಂ.
ದೇವಸ್ಥಾನಗಳಿಗೆ ನೋಟಿಸ್ ಕೊಟ್ಟಿದ್ರೆ ಈಗಾಗಲೇ ನಾನು ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ರೈತರುಗಳಿಗೆ ಕೊಟ್ಟಿದ್ರೆ ವಾಪಸ್ ತಗೋಬೇಕು ಅಂತ ಹೇಳಿದ್ದೀನಿ. ಇನ್ನೂ ತಕೊಳ್ಳದೆ ಹೋದರೆ ತಗೊಳ್ತೀವಿ, ನಂಬರ್ ಒನ್. ನಂಬರ್ ಟೂ, ದೇವಸ್ಥಾನಗಳಿಗೆ ಅದು ವಕ್ಫ್ ಪ್ರಾಪರ್ಟಿ ಇದ್ರೂ ಕೂಡ ದೇವಸ್ಥಾನದ ಪ್ರಾಪರ್ಟಿ ದೇವಸ್ಥಾನ ಮಾಡ್ಕೊಂಡಿದ್ರೆ ಆ ಪ್ರಾಪರ್ಟಿಗಳನ್ನ ವಾಪಸ್ ತಗೊಳ್ಳಲ್ಲ.
ಮುಖ್ಯಮಂತ್ರಿಯವರೇ ಸ್ಪಷ್ಟನೆ ಕೊಟ್ಟರೂ ಬಿಜೆಪಿಯವರು ಸುಮ್ಮನಾಗ್ಲಿಲ್ಲ. ಆಗ ಸಿಎಂ siddaramaiah ಸಿಡಿದೆದ್ರು. ನಿಮ್ಮ ರಾಜಕೀಯಕ್ಕೆ ನಾವು ಯಾರೂ ಸೊಪ್ಪು ಹಾಕಲ್ಲ, ಬೆಲೆನೂ ಕೊಡಲ್ಲ, ವಕ್ಫ್ ಅಂತ ಹೋಗಿ ಮೂರು ಉಪಚುನಾವಣೆಯಲ್ಲಿ ಸೋತಿದ್ದೀರಿ ಅಂತ ವಾಗ್ದಾಳಿ ಮಾಡಿದ್ರು.
ವಕ್ಫ್ ವಿಚಾರ ಇಟ್ಕೊಂಡು ಹೋದ್ರು ಶಿಗ್ಗಾವಿನಲ್ಲಿ ಏನಾಯ್ತು, ಚನ್ನಪಟ್ಟಣದಲ್ಲಿ ಏನಾಯ್ತು?
ವಕ್ಫ್ ವಿಷಯದಲ್ಲಿ ಉತ್ತರ ಕೊಟ್ಟರೂ ಬಿಜೆಪಿ ನಾಯಕರಿಗೆ ತೃಪ್ತಿ ಆಗಲಿಲ್ಲ. ಕೊನೆಗೆ ಬಿಜೆಪಿ ಶಾಸಕರೆಲ್ಲ ಸಭಾತ್ಯಾಗ ಮಾಡಿದ್ರು. ಮೂರು ನಾಮ ಮೂರು ನಾಮ ಅಂತ ಘೋಷಣೆ ಕೂಗ್ತಾ ಬಾಯ್ಕಾಟ್ ಮಾಡಿದ್ರು. ಆದ್ರೆ ಜೆಡಿಎಸ್ ಶಾಸಕರು ಮಾತ್ರ ಬಿಜೆಪಿ ಜೊತೆ ಸಭಾತ್ಯಾಗ ಮಾಡೋಕೆ ಹೋಗಲಿಲ್ಲ. ಇದಿಷ್ಟು ವಕ್ಫ್ ಗೊಂದಲದ ವಿಷಯದಲ್ಲಿ ಸದನದಲ್ಲಿ ನಡೆದ ಕದನ. ಇದಕ್ಕೂ ಮೊದಲು ಬಾಣಂತಿಯರ ಸಾವು ಹಾಗೂ ಮುನಿರತ್ನ ಪ್ರಕರಣನೂ ಸದ್ದು ಮಾಡಿತು. ಮುನಿರತ್ನ ಪ್ರಕರಣ ಮಾತಾಡೋಕೆ ನಯನಾ ಮೋಟಮ್ಮ ಅವಕಾಶ ಕೇಳಿ ವಿಪಕ್ಷದವರು ಯಾಕೆ ಮಾತಾಡ್ತಿಲ್ಲ ಅಂದ್ರು. ಚರ್ಚೆ ಮಾಡಿ ಅಡ್ಡಿ ಮಾಡಲ್ಲ ಅಂತ ಅಶೋಕ್ ಸುಮ್ಮನಾದ್ರು. ಆದ್ರೆ ಶಾಸಕ ಮುನಿರತ್ನನೇ ಎದ್ದು ನಿಂತು ಕೇಸ್ ಕೋರ್ಟ್ನಲ್ಲಿದೆ, ಚರ್ಚೆಗೆ ಅವಕಾಶ ಕೊಡಬಾರ್ದು ಅಂದ್ರು.
ಒಂದು ಮಹಿಳೆಯರ ಬಗ್ಗೆ ವಿಚಾರ ನಾವು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಎರಡ್ ಮೂರ್ ದಿನದಿಂದ.
ಓಕೆ,
ಜಾತಿ ನಿಂದನೆ ಆಗ್ ಹೋಗಿದೆ, ಅದ್ರ ಬಗ್ಗೆ ನೀವು ಅದು ಮುಖ್ಯವಾದ ವಿಚಾರ ಅಲ್ವಾ ಈ ಸದನಕ್ಕೆ? ಎಲ್ಲ ಎಲ್ಲದೂ ಬಹುಮುಖ್ಯ
ಅಧ್ಯಕ್ಷರೇ,
ಆಯ್ತು ಸಭೆ
ಬಹುಮುಖ್ಯ ವಿಚಾರ.
ಅಧ್ಯಕ್ಷರೇ,
ಆದ್ರೆ ಮಹಿಳೆಯರ ವಿಚಾರ ಬಂದಾಗ ಈ ಸದನದ ಸದನದಲ್ಲಿ ಧ್ವನಿ ಎತ್ತಲಿಕ್ಕೆ ನೀವ್ ನಮಗೆ ಅವಕಾಶ ಕೊಡ್ತಿಲ್ಲ, ಅವ್ರು ಗಪ್ಚುಪ್ಪಾಗಿ ಕೂರ್ತಾರೆ.
ನಾನು ನೋಡ್ತಾನೆ ಇದ್ದೀನಿ ಸಭಾಧ್ಯಕ್ಷರೇ, ಕೋರ್ಟ್ ನಲ್ಲಿದ್ದು ಕೇಸ್ ಇದ್ದು
ಆಯ್ತು, ಅದಕ್ಕೆ ನಾಳೆ ಮಾತಾಡ್ತೇವೆ ನಾನು ಹೇಳಿದೆನಲ್ಲ ನಾನು ಅವರಿಗೆ.
ಕೋರ್ಟ್ ನಲ್ಲಿ ಇದ್ದು ಸಹ ಅಲ್ಲ ಕೋರ್ಟ್ ನಲ್ಲಿ ಇದ್ದು ಸಹ ಚರ್ಚೆ ಮಾಡಬೇಕು, ರೂಲ್ ಸಿಕ್ಸ್ಟೀನ್ ಅಲ್ಲಿ ತರ್ತಾ ಇದ್ದೀರಿ.
ಕೋರ್ಟಿಗೆ ನೋಡಿ, ಕೋರ್ಟಿಗೆ ತೊಂದರೆ ಆಗದ ರೀತಿಯಲ್ಲಿ.
ಹಾಗೇನಾದ್ರು ತಾವು ತರಲೇಬೇಕು ಅಂತ ಕಾನೂನಲ್ಲಿ ಅವಕಾಶ ಇದ್ರೆ ದಯವಿಟ್ಟು ಯಾರಿಗ್ ಬೇಕಾದ್ರೂ ಮಾತಾಡಕ್ ಬಿಡಿ, ನಾನು ಬೇಡ ಅಂತ ಹೇಳಲ್ಲ. ನ್ಯಾಯಯುತವಾಗಿ ನನಗೂ ಮಾತಾಡಕ್ ಅವಕಾಶ ಕೊಡಿ ಅಂತ ತಮ್ಮಲ್ಲಿ ಕೇಳ್ತೀನಿ.
ಇನ್ನು ಆರ್ ಅಶೋಕ್ ಬಾಣಂತಿಯರ ಸಾವಿಗೆ ಎರಡು ಲಕ್ಷ ಪರಿಹಾರ ಆದ್ರೆ ವಯನಾಡಲ್ಲಿ ಆನೆ ಸತ್ತಿದ್ದಕ್ಕೆ ಹದಿನೈದು ಲಕ್ಷ ಕೊಟ್ಟಿದ್ದಾರೆ ಅಂತ ಸರ್ಕಾರವನ್ನ ತರಾಟೆಗೆ ತಗೊಂಡ್ರು. ಸರ್ಕಾರಿ ಆಸ್ಪತ್ರೆಗಳ ಅವ್ಯವಸ್ಥೆ ಬಗ್ಗೆಯೂ ಪ್ರಸ್ತಾಪಿಸಿದಾಗ ಕೋನರೆಡ್ಡಿ ಎದ್ದು ನಿಂತು ಸರ್ಕಾರಿ ಆಸ್ಪತ್ರೆ ಮಾನ ತೆಗಿಬೇಡಿ ಅಂದ್ರು. ಅಶ್ವತ್ಥನಾರಾಯಣ ಕೊಲೆಗಡುಕ ಸಚಿವ ಅಂತ ವಾಗ್ದಾಳಿ ಮಾಡಿದ್ರು.
ಅಲ್ಲಿ ಲೋಕಾಯುಕ್ತ ಭೇಟಿ ಮಾಡ್ತಾರೆ. ಲೋಕಾಯುಕ್ತ ಭೇಟಿ ಮಾಡಿದಾಗ ಅವ್ರು ಬರ್ದಿರೋ ನೋಟು ಅದರಲ್ಲಿ ಹೇಳಿದ್ದಾರೆ, ಒಂಬತ್ತು ಗಂಟೆ ಆದರೂ ಕರ್ತವ್ಯಕ್ಕೆ ಬಾರದ ಐದು ವೈದ್ಯರು, ಕೆಟ್ಟು ಮೂಲೆ ಸೇರಿದ ಇ ಸಿ ಜಿ ಯಂತ್ರ, ಡಾಪ್ಲರ್ ಟೆಸ್ಟ್ ಯಂತ್ರದ ಕೊರತೆ, ಮಕ್ಕಳ ತೀವ್ರ ನಿಗಾ ಘಟಕದಲ್ಲಿ ಕಾರ್ಯನಿರ್ವಹಿಸದ ವೆಂಟಿಲೇಟರ್ಗಳು, ಬಾಣಂತಿಯರಿಗೆ ಬಿಸಿನೀರಿಲ್ಲ, ಕಳಪೆ ಗುಣಮಟ್ಟದ ಔಷಧಿ ಅಲ್ಲಿ ನೋಟ್ ಮಾಡಿದ್ದಾರೆ. ಶೌಚಾಲಯ ಒಂದ್ ಸಾವಿರ ಜನಕ್ಕೆ ಒಂದು ಶೌಚಾಲಯನೂ ಇದೆ ಅಂತ ಹೇಳ್ತಾರೆ, ಒಂದು ಶೌಚಾಲಯದ ವಾರ್ಡ್ ಇದೆ ಅಂತ ಹೇಳ್ತಾರೆ ಸಾವಿರ ಜನಕ್ಕೆ ಅವ್ರು ಬರ್ದಿರೋದು. ಎಕ್ಸ್ಪೈರಿ ಆದ ಔಷಧಿಗಳ ವಿಲೇವಾರಿ ಆಗಿಲ್ಲ, ಎಕ್ಸ್ಪೈರಿ ಆದಂತ ವೈ ಔಷಧಿಗಳು ಕೂಡ ಅಲ್ಲೇ ಇದೆ. ಮತ್ತೆ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇನ್ನೂರ ಐವತ್ತು ರೀತಿ ಔಷಧಿಗಳು ನೋ ಸ್ಟಾಕ್. ಅದಕ್ಕೆ ನಾನು ನೆನ್ನೆ ಹೇಳಿದ್ದು, ಈ ಮೆಡಿಕಲ್ ಮಾಫಿಯಾ, ಡ್ರಗ್ ಮಾಫಿಯಾದ ಸುಳಿಯಲ್ಲಿ ಈ ಸರ್ಕಾರ ಸಿಕ್ಕಾಕೊಂಡ್ಬಿಟ್ಟಿದೆ.
ಎಲ್ಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನೆಗೆಟಿವ್ ಮಾತಾಡ್ಕೊತ ಹೋದ್ರ ಎಲ್ಲ ಖಾಸಗಿ ದವಾಖಾನೆಗೆ ಹೋಗ್ತಾರೆ. ಸರ್ಕಾರಿ ದವಾಖಾನೆಗೆ ಯಾರು ಹೋಗ್ತಾರೆ?
ಕೋನರೆಡ್ಡಿ ಅವರೇ, ಏನೋ ವಾಸ್ತವಾಂಶ ಹೇಳಿದ್ದಾರೆ. ನಮ್ಮ ಭಾಗದಾಗ ಇರ್ತಕ್ಕಂಥ ವಾಸ್ತವಾಂಶ ಹೇಳಿದ್ದಾರೆ.
ಸತ್ಯ ಪರಿಸ್ಥಿತಿ ಹೇಳಿ. ಏನ್ ನಿಮ್ ಸರ್ಕಾರದಾಗ ಆಗಿಲ್ವಾ? ಎಲ್ಲ ಮಂತ್ರಿಗಳ ಬಗ್ಗೆ ಮಂತ್ರಿಗಳ ಬಗ್ಗೆ ನೆಗೆಟಿವ್ ಮಾತಾಡುದು ಹೆಂಗ್ ಮಾತಾಡುದು? ವೈದ್ಯರ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳು ಉಳಿತಾವೆ ನಿಮ್ ಕಡೆ? ವಿರೋಧ ಪಕ್ಷ ಒಳ್ಳೆ ಸಲಹೆ ಕೊಡಿ.
ಅಲ್ಲ ಸಭಾಧ್ಯಕ್ಷರೇ,
ಸರ್ಕಾರಿ ಆಸ್ಪತ್ರೆ ಒಳ್ಳೆ ಸಲಹೆ ಕೊಡಿ.
ಯಾಕೆ ಅಡಚಣೆ? ಈ ಸರ್ಕಾರ ನೇರವಾಗಿ ನಾನು ಹೇಳೋದಾದ್ರೆ ಕೊಲೆಗಡಕ ಸರ್ಕಾರ, ನೇರವಾಗಿ ಕೊಲೆ ಮಾಡ್ತಿರುವಂತ ಸರ್ಕಾರ ಏನಾದ್ರು ಈ
ಕರ್ನಾಟಕ ಚರ್ಚೆ.
ಚರ್ಚೆ ಮಾಡಿ.
ಇಷ್ಟು ಸಾವಿಗೆ ಇಷ್ಟು ಸಾವಿಗೆ ಕಾರಣಕರ್ತರಾಗಿರುವಂತ ಈ ಆರೋಗ್ಯ ಸಚಿವರನ್ನು ಕ್ರಿಮಿನಲ್ ಕೇಸ್ ದಾಖಲಾಗಬೇಕು, ಇವ್ರನ್ನ ವಜಾ ಆಗ್ಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಹೇಳಿದ ಬಾಣಂತಿಯರ ಸಾವಿಗೆ ಕಾರಣ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೊಲೆಗಡಕ ಸರ್ಕಾರ ನೇರವಾಗಿ ಕೊಲೆ.
ನೀವು ಮಾತಾಡ್ದ ಇವ್ರು ಮಾತ್ರ ಏನ್?
ಬೆಳಗಾವಿ ಅಧಿವೇಶನದಲ್ಲಿ ಇಷ್ಟೆಲ್ಲದರ ಮಧ್ಯೆ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಚರ್ಚೆಗಳಾಯಿತು. ಆದರೆ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಕ್ಕಿದ್ದು ಮಾತ್ರ ಅಷ್ಟಕ್ಕಷ್ಟೇ. Political bureau, news eighteen.